Friends, welcome to Preeti Kannada vlogs. ಈಗ ನಾನು ಸಾರಿ ಕಲೆಕ್ಷನ್ ತೋರಿಸ್ತೀನಿ. ಇನ್ನೂ ಬೇರೆ ಬೇರೆ ಸಾರೀಸ್ ಅದಾವು, ಡೈಲಿ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಆ ನೀವು ಒಂದೊಂದಾಗಿ ವಿಡಿಯೋನ ವಾಚ್ ಮಾಡ್ಬೇಕಾಗುತ್ತಾ, ಹಿಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಆನ್ ಆಪ್ಷನ್ ಕ್ಲಿಕ್ ಮಾಡ್ರಿ. ಈಗ ನಾನು ತೋರಿಸ್ತಾ ಇರೋದು ಬಿಗ್ ಬಾರ್ಡರ್. ನಾನು ಇಷ್ಟ ದಿನ ಮಾಡಿದ್ದೆ, ಈಗ ನೋಡಿಲ್ಲ ಅನ್ನೋರು ಇನ್ಸ್ಟಾಗ್ರಾಮ್ ದಾಗ ನೋಡ್ರಿ, ನೋಡ್ಬೋದು. ಈ ತರ ನಿಮ್ಗ ಸಣ್ಣ ಬಾರ್ಡರ್ ಐತಿ. ನಿಮ್ಗ ಬೇಕು ಸಾರಿ ಕಲೆಕ್ಷನ್ ಅಂದ್ರೆ ನನಗೆ ಹಾಯ್ ಅಂತ ಮೆಸೇಜ್ ಮಾಡ್ರಿ, ನಾನು ಫೋಟೋ ಸೆಂಡ್ ಮಾಡ್ತೀನಿ. ಇದ್ರೊಳಗ ಕಲರ್ಸ್ ನ ತೋರಿಸ್ತಾ ಇದೀನಿ, ನೋಡ್ಬೋದು. Mysore crepe, pure pure silk ಅಲ್ಲ, ಮೈಸೂರ್ ಕ್ರೇಪ್ ಇದು ನಾನು ತೋರಿಸ್ತಾ ಇರೋದು. ಅಂದ್ರ ಅವು ಕಾಸ್ಟ್ ಜಾಸ್ತಿ ಇರ್ತೈತಿ, ಹಿಂಗಾಗಿ ತಗೊಳಕ್ ಆಗೋದಿಲ್ಲ. ಇದು ಮೈಸೂರ್ ಕ್ರೇಪು ಸೇಮ್ ಹಂಗ ಇರ್ತೈತಿ, ನೋಡ್ಬೋದು. ಆ ನೀವು ಆರಾಮ್ಸೆ ನೀವು ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗದಾವ್ ಕಲರ್ಸ್, ನೋಡ್ಬೋದು. ನಾನು ತೋರಿಸ್ತಾ ಇರೋದು ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವ್ ನೋಡ್ರಿ. ಈ ತರ ಕಲರ್ ನೆಕ್ಸ್ಟ್ ನೋಡ್ಬೋದು, ಎಷ್ಟು ಸೂಪರ್ ಐತಿ ಕಲರ್ ಇದು. ಈ ತರ ಕಲರ್ಸ್ ಅದಾವು. ಇದ್ರೊಳಗ ಬಿಗ್ ಬಾರ್ಡರ್ ಕೂಡ ನನ್ನ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತೈತಿ. ಮತ್ತೆ ನಿಮ್ಗ ಬಲ್ಕ್ ಒಳಗ್ ಬೇಕಂದ್ರೂ ಕೂಡ ಬಲ್ಕ್ ಒಳಗ ಕೊಡ್ತೀನಿ ನಾನು, ಹೋಲ್ಸೇಲ್ ಪ್ರೈಸ್ ನಾಗ ಹಾಕಿ ಕೊಡ್ತೀನಿ. ಯಾರಿಗಾದ್ರೂ ಮದ್ವೆ ಹಿಂಗೇನ್ರ ಫಂಕ್ಷನ್ಸ್ ಇದ್ರ ಬಹಳಷ್ಟು ಕೇಳ್ತಿರಲ್ಲ, ಅನ್ ಅವ ಅಂತವ್ರಿಗೂ ನನ್ನ ಶಾಪ್ ಅಲ್ಲಿ ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ಆ ಇಷ್ಟು ಇವತ್ತಿನ ಈ ವಿಡಿಯೋದಾಗ ಆ ನೋಡ್ಬೋದು. ನೆಕ್ಸ್ಟ್ ನಾನು ಸ್ಯಾರಿ ಕಲೆಕ್ಷನ್ ಬೇಕಂದ್ರೆ ಮೆಸೇಜ್ ಮಾಡ್ರಿ, ಖಂಡಿತ ನೀವು ಮಿಸ್ ಮಾಡದೆ ನೋಡ್ರಿ. ಆ ಮಿಸ್ ಮಾಡ್ಬಾರ್ದು ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ ಆಪ್ಷನ್ ಕ್ಲಿಕ್ ಮಾಡ್ಬೇಕು. ಅಂದ್ರ ಹೊಸ ವಿಡಿಯೋಸ್ ನಿಮಗ್ ಬಂದ್ ತಲುಪ್ತಾವ್. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಾಗ.